ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಒಂದು ಶೂಟ್ ಮಾಡೋಣ ಅಂದ್ಕೊಂಡಿದ್ದೀವಿ, because ತುಂಬ ದಿನ ಆಗಿದೆ ಶೂಟ್ಸ್ ಮಾಡಿ ಮತ್ತು ಮೇಕಪ್ ಲುಕ್ಸ್ ಮಾಡಿ. ಈ ವರ್ಷದಲ್ಲಿ ಇದೇ ಫಸ್ಟ್ ಶೂಟ್ ಆಗಿರುತ್ತೆ. ಸೊ ಏನು ಶೂಟು, ಯಾವುದ್ರ ಬಗ್ಗೆ, ಯಾವ ಕಾನ್ಸೆಪ್ಟ್ ಬಗ್ಗೆ ಮಾಡ್ತಾ ಇದ್ದೀವಿ ಅಂತ ನೀವು ನೋಡಬೇಕಾ? ಬನ್ನಿ ನಮ್ಮ ಜೊತೆ. ಒಟ್ಟಿಗೆ ಮಾಡೆಲ್ ಯಾರು ಗೊತ್ತಾ? ಇದು ಸರ್ಪ್ರೈಸ್. ಇವಾಗ ಮಾಡೆಲ್ಗೆ ರೆಡಿ ಮಾಡೋದಕ್ಕಿಂತ ಮುಂಚೆ ನಾವು ರೆಡಿ ಆಗಿಬಿಡೋಣ. ಸಿರಮೇ ಖಾಲಿ ಆಗಿಬಿಟ್ಟಿದೆ.
ಇನ್ನು ಹೇರ್ ಸ್ಟೈಲಿಸ್ಟ್ ಬಂದಿಲ್ಲ, ಸೊ ಅವ್ರು ಬರೋಷ್ಟರಲ್ಲಿ ನಾವು.
ಸಿರಮ್ ಹಾಕಿದ್ದಾಯಿತು, ಟೋನರ್ ಸ್ಪ್ರೇ ನೋಡಿಕೊಂಡು ಇವಾಗ ಮಾಯ್ಶ್ಚರೈಸರ್ ಹಾಕೋತಾ ಇದ್ದೀನಿ. ಎಷ್ಟು ಬಂದರು, ಸೀರೆ ಉಟ್ಕೊಂಡು ಬಂದಿದ್ದಾರೆ ಇವತ್ತು.
ಹ್ಮ್.
ಯಾಕೆ ಮೇಡಮ್, ಏನು ವಿಶೇಷ?
ಹಬ್ಬ.
ಹಬ್ಬ ಅವಾಗಿಂದ ನಾನು ಅದೇ ಹೇಳ್ತಾ ಇದ್ದೀನಿ. ಇನ್ನೇನು ಸಮಾಚಾರ?
ಸಾಕು.
ಇನ್ನೇನು ಸಮಾಚಾರ?
ಓಕೆ, ಫ್ರೇಮ್ ಹಾಕ.
ಓಕೆ ನೋಡಿ, ಹಾಯ್ ಮಾಡಿ ಒಂದ್ಸತಿ.
ಹ್ಮ್, ಹಾಯ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಮ್.
ಏನಿವತ್ತು ಸೀರೆ ಎಲ್ಲ
ಮತ್ತೆ ಕೇಳ್ತಾ.
ಹಬ್ಬ.
ಓಕೆ, ಹೇಳು.
ಗಾಯ್ಸ್, ಇವಾಗ ನಾವು ಸಂಕ್ರಾಂತಿ ಮೇಕಪ್ ಲುಕ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸೀರೆ ರೆಡಿ ಮಾಡ್ಕೋತಾ ಇದ್ದೀವಿ. ಇದೇ ನಮ್ಮ ಸೀರೆ ನೋಡಿ. ಏನ್ ಸೀರಿಯಸ್ ಆಗಿದ್ದೀರಾ? ಅಕ್ಕ ನಗೋದು ನೋಡಿ ಗಾಯ್ಸ್, ನಮ್ಮ ಮಾಡೆಲ್ ಇವರೇ, ಕೆಂಚ್ ಪರಂಗಿ ಅವರು.
ಕ್ರಿಂಪರಲ್ಲೈತೆ.
ಇವರೆಲ್ಲ ನಗ್ತಾ ಇದ್ದಾರೆ. ಸ್ಮೈಲ್ ಮಾಡಿ ಸ್ವಲ್ಪ ಮೇಡಮ್. ನೋಡಿ ನಮ್ಮ ಮಾಡೆಲ್ ಹೇಗಿದ್ದಾರೆ. ಇವರಿಗೆ ಮೇಕಪ್ಪೇ ಬೇಡ ಆ್ಯಕ್ಚುಲಿ.
ಆದರೂ ಮಾಡ್ತಿದ್ದೀವಿ.
ಈ ಥರನೇ ಮಾಡಬೇಕು ಮೇಕಪ್ ಹೇಳ್ಕೊಡೋದು, ಆ ಥರ ಎಲ್ಲ ವೀಡಿಯೋ.
ಹ್ಞೂ
ನೀವು ಬನ್ನಿ ಅಂದರೆ ಬರೋದೇ ಇಲ್ಲ.
ಹ್ಞೂ ಎಲ್ಲ ಹೇಳ್ಕೊಟ್ಬಿಡೋಣ, ಆಮೇಲೆ ಎಲ್ಲ ಇಸ್ಕೊಬಿಡ್ಲಿ, ನಮ್ಗೇನು ಕೆಲಸ ಬೇಡ. ಮೊನ್ನೆ ಯಾರು ಹಂಗೆ ಹೇಳ್ತಾ ಇದ್ರು.
ಹ್ಞೂ ಈ ಲೈಟ್ ಒಂದು ಅಡ್ಡ ಐತೆ.
ಪಕ್ಕಕ್ಕಿಡು.
ಸೊ ಗಾಯ್ಸ್, ಇವಾಗ ಮೇಕಪ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವುದು ಸ್ಮಿಟನ್ನಿಂದ ನಾವಿಬ್ಬರು ಆರ್ಡರ್ ಮಾಡಿದ್ವಿ. ಟೂ ಫಿಫ್ಟಿ ರುಪೀಸ್ಗೆ ಒಂದಷ್ಟು ಪ್ರಾಡಕ್ಟ್ಸು ಟ್ರಯಲ್ ಪ್ಯಾಕ್ ಅಂತ ಬರುತ್ತೆ. ಸೊ ಆ ಟ್ರಯಲಿಂದ ಆರ್ಡರ್ ಮಾಡಿದ್ವಿ. ಪಿಲಿಗ್ರಿಮ್ ಅವ್ರದ್ದು ಟೋನರ್ ಸ್ಪ್ರೇ ಫಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಅಪ್ಪ, ಪ್ರಾಡಕ್ಟ್ ರಿವ್ಯೂ ಹೆಂಗಿದೆ ಅಂತ ಅಂದರೆ ನಿಜ ಸಖತ್ತಾಗಿದೆ. ನಾನು ಒಂದು ಸತಿ ಯೂಸ್ ಮಾಡಿದ್ದೀನಿ, ಒಂದು ಸತಿ ಅಲ್ಲ ತುಂಬ ಸತಿ ಯೂಸ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. ನೀವು ಟೋನರ್ ಸ್ಪ್ರೇ ಬೇಕಿದ್ರೆ ತಗೊಳ್ಳಿ. ಇದು ಸ್ಮೆಲ್ ಅಂತೂ ಚೆನ್ನಾಗಿದೆ.
ಸ್ಮೆಲ್ ಚೆನ್ನಾಗಿದೆ,
ಹಾಗೆ ಇಲ್ಲಿ ನಾನು ತೋರಿಸ್ತಾ ಇರೋ ಯಾವ ಪ್ರಾಡಕ್ಟು ಸ್ಪಾನ್ಸರ್ ಅಲ್ಲ ಮತ್ತು ಪ್ರಮೋಷನ್ ಅಂತೂ ಅಲ್ಲದೆ ಅಲ್ಲ.
ಸ್ಪಾನ್ಸರ್.
ಸ್ವಲ್ಪ ಡ್ರೈ ಆಗಲಿ. ಒಂದು ಚಿಕ್ಕ ಫ್ಯಾನ್ ಇತ್ತು, ಯಾರೋ ಕದ್ಕೊಂಡು ಹೋಗಿದ್ದಾರೆ.
ಹ್ಞೂ
ಟೋನರ್ ಮಿಸ್ಟ್ ಆದಮೇಲೆ ನೆಕ್ಸ್ಟು ನಾವು ಎಲ್ಲಿಗೆ ಹೋಗೋಣ, ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಗಾಯ್ಸ್, ಇವಾಗ ನೆಕ್ಸ್ಟು ಟೋನರ್ ಸ್ಪ್ರೇ ಆದಮೇಲೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಸಿಬಿ ಸಿಂಬಾ ಅಂತ ಇಟ್ಟಿದ್ದೀವಿ, ವೈಟ್ ಸಿಂಬಾ. ಗೈಸ್, ಇವತ್ತು ನಾನು ಫಸ್ಟ್ ಟೈಮ್ ರೀಕೋಡ್ ಅವ್ರದ್ದು ಗ್ರಿಪ್ ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಲಿಕ್ವಿಡ್ ಪ್ರೈಮರು ತುಂಬ ಖುಷಿ ಆಗ್ತಾ ಇದೆ because new product use ಮಾಡ್ತಾ ಇದ್ದೀನಿ ಅಂತ. ಒಂದಿದೆ ಬ್ಲೂಟೂತ್ದು ಕನೆಕ್ಟ್ ಮಾಡ್ಕೊಳ್ಳೋದು.
ಹ್ಞೂ ಚುಚ್ಚುತ್ತಾ?
ಹ್ಞೂ ಚುಚ್ಚುತ್ತಾ ಇಲ್ಲ ಸೋರ್ತಾ ಇದೆ ಅಂತನಾ? ಯಾವತ್ತು ಪ್ರೈಮರ್ನ ನಾವು ಟೀ ಝೋನಲ್ಲಿ ಅಪ್ಲೈ ಮಾಡಬೇಕು. ಇವಾಗ ಪ್ರೈಮರ್ ಹಾಕಿದಾಯಿತು. ನೆಕ್ಸ್ಟ್ ಸ್ಟೆಪ್ ನೋಡೋಣ ಬನ್ನಿ. ಇವಾಗ ನಾವು ಸ್ವಲ್ಪ ರೋಸ್ ಗೋಲ್ಡ್ದು ಲುಮಿನೇಟಿಂಗ್ ಕ್ರೀಮ್ ಹಾಕ್ಕೊಳ್ಳೋಣ.
ಏನು ಕ್ರೀಮು?
ಲುಮಿನೇಟಿಂಗ್
ನಿಮ್ಮಲ್ಲಿ ಇಷ್ಟ ಅದು
ಏ ಮಿನಿಮಲ್ ಇಷ್ಟಷ್ಟು ಶಾವ್ ಸೌಕರ್ಯ ಇಲ್ಲ. ಫೇಸಸ್ ಕನ್ನಡ ಒಂಚೂರಿಂದ ಏಯ್ ಹಾಂ ಇಷ್ಟಿರಲ್ಲ, ಇಷ್ಟಿರಲಿ.
ನೋಡು.
ಹಾಂ, ಸೊ ಇವಾಗ ಕಲರ್ ಕರೆಕ್ಟರ್ ಮಾಡ್ಕೊಳ್ಳೋಣ. ಇವಳಿಗೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಇದೆ, ಹಾಗೆ ಈ ಕಡೆ ರೆಡ್ ಮಾರ್ಕ್ಸ್ ಇದೆ.
ಆಯ್ತು, ನಾನು ಎಷ್ಟು ಸಾಫ್ಟಾಗಿ ಹಾಕ್ನಲ್ಲ ಅಂತ ಅನ್ಕೊಂಡೆ, ಇವಾಗ ಅರ್ಥ ಆಯ್ತು.
ಹ್ಞೂ ಕಣ್ಮುಚ್ಚು, ಓಪನ್. ಕಲರ್ ಕರೆಕ್ಟರ್ ಆಗಿದೆ, ಬಟ್ ಏನೂ ಕಾಣಿಸ್ತಾ ಇಲ್ಲ, ಪರವಾಗಿಲ್ಲ. I makeup start ಮಾಡಿಬಿಡೋಣವಾ? ಬನ್ನಿ.
ಬಂದಿದೆ ಗೊತ್ತಾ ನಿಮಗೆ?
ಹ್ಞೂ ನಮ್ಮ ಹೇರ್ ಸ್ಟೈಲ್ ರೆಡಿ ಆಗ್ತಾ ಇದೆ ಇವಾಗ. ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದೀವಿ. ಹಾಂ, ಅಲ್ಲಿ ಬಿಡು.
ಅಲ್ಲೇನು ಕಾಣಲ್ಲ.
ಇವಾಗ ಮಾಡಿದ್ದೀರಾ? ಕ್ಲೋಸ್ ಮಾಡಾಯ್ತು.
ಓದ್ತಾ ಇದ್ದಲ್ಲ.
ಹ್ಞೂ
ಇರೋ. ಹ್ಞೂ,
ಹೆಂಗಾಳ?
ಬಟ್ಟೆ ಕಾಣ ಫಸ್ಟ್.
ಚೆನ್ನಾಗೈತೆ ಅಲ್ಲ?
ನಗು ಸ್ವಲ್ಪ.
ಒಂಚೂರು ಇದಿಡೋಣ, ಕುಂಕುಮ ತರಲಿ.
ಹ್ಞೂ,
ಅಕ್ಕ, ಒಡವೆ ಹಾಕೋಣ.
ಹಾಂ, ಹಾಕ್ಲಾ? ಮುಖದಲ್ಲಿ ನಗು ಇಲ್ಲ.
ಕಣ್ಣಲ್ಲಿ ನೀರು ಬತ್ತೈತೆ.
ಈ ಕಡೆ ಬಾ, ಈ ಕಡೆ ಬಾ.
ಇದ್ರಲ್ಲಿ ಈ ಆ ಕಡೆ ಎಲ್ಲೋ ಇಟ್ಟೆ ಕಣೆ.
ಫ್ರೆಂಡ್ಸ್ ನೋಡಿ, ಇವಳುದು Makeup look ಹೇಗೆ ಬಂದಿದೆ, ಹೇಗಿದೆ, ಚೆನ್ನಾಗಿದೆಯಾ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹ್ಮ್
ಮಾಡಿ ಮಾಡಿ ಹಂಗೆ ಮಾಡು, ಫೋಟೋದಲ್ಲಿ ವಿಡಿಯೋದಲ್ಲೆಲ್ಲ ಅದೇ ಥರ ಬಂದಿದೆ.
ಅದೇ.
ಒಂದು ನಗಿ ಅಂದರೆ ನಗಲ್ಲ ಫ್ರೆಂಡ್ಸ್ ಇವಳು ಫುಲ್ಲು.
ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮೇಕಪ್ ಆದಮೇಲೆ ನಮ್ಮ ಪರಿಸ್ಥಿತಿ ಎಲ್ಲ ಹೇಗೇನೆ ಗಾಯ್ಸ್, ಇದನ್ನೆಲ್ಲ ಜೋಡ್ಸೋಕ್ಕೆ ಇನ್ನೊಂದು ಅವರ್ ಆಗುತ್ತೆ. ಇವತ್ತಿನ ಶೂಟ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಹೇಗಿತ್ತು ಶೂಟ್ ಎಲ್ಲ ಅಂತ ನೀವೇ ನೋಡಿದ್ರಲ್ಲ. Makeup look ಹೇಗಿತ್ತು, ಇಷ್ಟ ಆಯ್ತಾ? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಹೇಳಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ, because ನನ್ನ ವೀಡಿಯೋ ಫಸ್ಟ್ ನಿಮಗೇನೆ ತಲುಪುತ್ತೆ. Thank you so much for watching my video. ತುಂಬ ಸುಸ್ತಾಗಿದೆ, ನೀವೇ ನೋಡಿದ್ರಲ್ಲ, ಎಲ್ಲ ಜೋಡಿಸ್ಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.